ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಯುಗಾದಿ ಆರಂಭಕ್ಕೂ ಮುನ್ನ ಸೂರ್ಯಗ್ರಹಣ ಈ ರಾಶಿಗೆ ಆರಂಭವಾಗಲಿದೆ. ಒಳ್ಳೆಯ ಸಮಯ ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ. like ಮಾಡೋದಕ್ಕೆ ಏನು ದುಡ್ಡು ಗಿಡ್ಡು ಅದಕ್ಕೂ ಹೋಗೋದಿಲ್ಲ. share ಮಾಡಿ ಆದಷ್ಟು. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ನನಗೆ ವೈಯಕ್ತಿಕ ಸಮಸ್ಯೆ ಜೊತೆಗೆ ನಿಮ್ಮ ರಾಶಿ ನಕ್ಷತ್ರವನ್ನು ನಮೂದಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರನ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಆದರೆ ಸಮಸ್ಯೆನ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಜ್ಯೋತಿಷಕ್ಕೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ನನಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದರ ರಿಲೇಟೆಡ್ ಅದರ ಬಗ್ಗೆ ಏನಾದರೂ ಒಂದು ವೀಡಿಯೋ ಮಾಡಬೇಕು ಅಂತ ಖಂಡಿತವಾಗ್ಲೂ ಮಾಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಇದು ಮೊನ್ನೆ ಮೊನ್ನೆ ಅಷ್ಟೇ ಚಂದ್ರಗ್ರಹಣ ಆಯಿತು. ಇವತ್ತು ಅಂದರೆ ನೆಕ್ಸ್ಟ್ ಸೂರ್ಯಗ್ರಹಣ ಬರುವಂಥದ್ದು. ಅದು ನಮ್ಮ ಭಾರತಕ್ಕೆ ಗೋಚರವಾಗೋದಿಲ್ಲ. ಆದರೂ ಪ್ರತಿಯೊಂದು ಗ್ರಹಣ ನಮ್ಮ ಭಾರತಕ್ಕೆ ಗೋಚರವಾಗದಿದ್ದರೂ ಕೂಡ ಅದರ ಒಂದು ಎಫೆಕ್ಟ್ ಏನಿರುತ್ತೆ ಪ್ರತಿ ರಾಶಿ ಮೇಲೆ, ಹನ್ನೆರಡು ರಾಶಿಗಳ ಮೇಲೆ ಕೂಡ ಪರಿಣಾಮ ಬೀರುವಂಥದ್ದು. ಹಾಗೆಯೇ ಈ ಒಂದು ಸೂರ್ಯಗ್ರಹಣದ ಒಂದು ಒಂದು ಸೂರ್ಯಗ್ರಹಣದಿಂದ ಯಾವ ರಾಶಿಗೆ ಧನಾತ್ಮಕ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡೋಣ. ಯುಗಾದಿ ಹಬ್ಬಕ್ಕೂ ಮೊದಲು ಈ ವರ್ಷದ ಮೊದಲ ಸೂರ್ಯಗ್ರಹಣ ಅಂತ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಗಳ ಜನರು ವಿಶೇಷ ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ವರ್ಷದ ಮೊದಲ ಸೂರ್ಯಗ್ರಹಣ ಏಪ್ರಿಲ್ ಎಂಟರಂದು ನಡೆಯುವಂಥದ್ದು. ಆದರೆ ಜ್ಯೋತಿಷದಲ್ಲಿ ಗ್ರಹಣಕ್ಕೆ ವಿಶೇಷ ಪ್ರಾಮುಖ್ಯತೆ ಇರುವಂಥದ್ದು. ವೈದಿಕ ಜ್ಯೋತಿಷದ ಪ್ರಕಾರ ಸೂರ್ಯನನ್ನು ಆತ್ಮದ ಅಂಶವೆಂದು ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ಯಾವುದೇ ಘಟನೆ ಸಂಭವಿಸಿದರೆ ಅದು ಖಂಡಿತವಾಗಿ ದೇಶ ಮತ್ತು ಪ್ರಪಂಚದ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗುವುದಿಲ್ಲ. ಆದರೆ ಇದು ಖಂಡಿತವಾಗಿಯೂ ಪ್ರತಿ ರಾಶಿ ಚಕ್ರದ ಜನರ ಜೀವನದ ಮೇಲೆ ಕೆಲವು ರೀತಿಯಲ್ಲಿ ಪರಿಣಾಮ ಬೀರಬಹುದು. ಚೈತ್ರ ನವರಾತ್ರಿಯ ಮೊದಲು ಬೀಳುವ ಈ ಸೂರ್ಯಗ್ರಹಣದ ಪರಿಣಾಮವು ಕೆಲವು ರಾಶಿ ಚಕ್ರಗಳ ಮೇಲೆ ಧನಾತ್ಮಕವಾಗಿರುತ್ತೆ. ಸೂರ್ಯಗ್ರಹಣವು ಯಾವ ರಾಶಿಚಕ್ರದ ಚಿಹ್ನೆಗಳ ಮೇಲೆ ಅನುಕೂಲಕರ ಪರಿಣಾಮವನ್ನು ಬೀರುವಂಥದ್ದು. ಹಾಗೆಯೇ ಸೂರ್ಯಗ್ರಹಣದ ಸೂರ್ಯಗ್ರಹಣ ಸಮಯ ಏಪ್ರಿಲ್ ಎಂಟರಂದು ಮಧ್ಯಾಹ್ನ ಎರಡು ಹನ್ನೆರಡಕ್ಕೆ ಆರಂಭವಾಗಿ ಏಪ್ರಿಲ್ ಒಂಬತ್ತರಂದು ಮಧ್ಯರಾತ್ರಿ ಎರಡು ಇಪ್ಪತ್ತೆರಡಕ್ಕೆ ಕೊನೆಗೊಳ್ಳುವಂಥದ್ದು. ಅಂದರೆ ದೀರ್ಘಾವಧಿ ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ ಎಲ್ಲಿ ಗೋಚರವಾಗುತ್ತೆ ಅಂದರೆ ವರ್ಷದ ಮೊದಲ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗುವುದಿಲ್ಲ. ಇದಲ್ಲದೆ ಪಶ್ಚಿಮ Europe, Pacific, Atlantic, Arctic, Mexico, ಉತ್ತರ ಅಮೆರಿಕ, ಅಲಸ್ ಅಲಸ್ಕಾ ಹೊರತುಪಡಿಸಿ ಕೆನಡಾ, ಮಧ್ಯ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ಉತ್ತರ ಭಾಗಗಳು, ಇಂಗ್ಲೆಂಡ್ನ ವಾಯುವ್ಯ ಪ್ರದೇಶ, ಐರ್ಲೆಂಡ್ ಇತ್ಯಾದಿ ದೇಶಗಳಲ್ಲಿ ಇದನ್ನು ಕಾಣಬಹುದು. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯಗ್ರಹಣದ ಸಮಯದಲ್ಲಿ ರೇವತಿ ನಕ್ಷತ್ರ ಮತ್ತು ಮೀನರಾಶಿಯಲ್ಲಿ ಇರುವಂಥದ್ದು, ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಇರುವಂಥದ್ದು ಮತ್ತು ಮೀನರಾಶಿ ಗುರುವಿನ ರಾಶಿ. ಅಂಥ ಪರಿಸ್ಥಿತಿಯಲ್ಲಿ ಗುರುವು ಸೂರ್ಯನೊಂದಿಗೆ ಸ್ನೇಹದ ಭಾವನೆಯನ್ನು ಹೊಂದಿರುವಂಥದ್ದು. ಹಾಗೆಯೇ ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಶುಕ್ರ ರಾಹು ಕೂಡ ಇರುವಂಥದ್ದು. ಹಾಗೆಯೇ ಚ ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಶನಿ ಮತ್ತು ಮಂಗಳ ಸ್ಥಿತರಾಗಿರುತ್ತಾರೆ. ಮೊದಲನೇದಾಗಿ ನೋಡೋದಾದರೆ ವೃಷಭ ರಾಶಿ. ವೃಷಭ ರಾಶಿಯ ಜನರ ಜೀವನದಲ್ಲಿ ಸೂರ್ಯಗ್ರಹಣದ ಪರಿಣಾಮ ಧನಾತ್ಮಕವಾಗಿರುತ್ತೆ. ಈ ರಾಶಿಯವರಿಗೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳು ಹೆಚ್ಚು ಇರುವಂಥದ್ದು. ಬಹುಕಾಲದಿಂದ ಏನಾದರೂ ಅಪೂರ್ಣ ಕೆಲಸಗಳು ಇದ್ದರೆ, ಪೂರ್ಣಗೊಳ್ಳದೇ ಇದ್ದರೆ ಈ ಸಮಯದಲ್ಲಿ ಪೂರ್ಣಗೊಳ್ಳುವಂಥದ್ದು ಮತ್ತು ಅದರೊಂದಿಗೆ ಸಂಪತ್ತು ವೃದ್ಧಿಯಾಗುವಂಥದ್ದು. ಬಹಳ ದಿನಗಳಿಂದ ಸ್ಥಗಿತಗೊಂಡಿದ್ದ ಯೋಜನೆಗಳು ಮತ್ತೊಮ್ಮೆ ಆರಂಭವಾಗಬಹುದು. ವೃತ್ತಿ ಸಂಬಂಧಿತ ಸಮಸ್ಯೆಗಳು ಏನಾದರೂ ಇದ್ದರೆ ಕೊನೆಗೊಳ್ಳಬಹುದು. ಇದರೊಂದಿಗೆ ನಿಮ್ಮ ಕುಟುಂಬದೊಂದಿಗೆ ನೀವು ಉತ್ತಮ ಸಮಯವನ್ನು ಈ ಸಮಯದಲ್ಲಿ ಹೊಂದಿರ್ತೀರಿ. ಇದು ವೃಷಭ ರಾಶಿಯವರಿಗೆ ಈ ಒಂದು ಗ್ರಹದ ಸಾರಿ ಗ್ರಹಣದ ಧನಾತ್ಮಕ ಪರಿಣಾಮ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಮಿಥುನ ರಾಶಿ. ಆ ವರ್ಷದ ಮೊದಲ ಸೂರ್ಯಗ್ರಹಣ ಮಿಥುನ ರಾಶಿ ಜನರಿಗೆ ಪ್ರಯೋಜನಕಾರಿ. ಸೂರ್ಯಗ್ರಹಣದ ಪರಿಣಾಮ ಈ ರಾಶಿಚಕ್ರದ ಜನರ ಜೀವನದಲ್ಲಿಯೂ ಸಹ ಧನಾತ್ಮಕವಾಗಿರುತ್ತೆ. ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುವಂಥದ್ದು. ಇದರೊಂದಿಗೆ ಶಿಕ್ಷಣ ಅಥವಾ ಉದ್ಯೋಗಕ್ಕೆ ವಿದೇಶಕ್ಕೆ ಹೋಗುವ ನಿಮ್ಮ ಕನಸು ಏನಾದರೂ ಇದ್ದರೆ ಅದು ಖಂಡಿತವಾಗ್ಲೂ ನನಸಾಗಬಹುದು. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಂಥದ್ದು. ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುವುದರೊಂದಿಗೆ ಸಂಪತ್ತು ವೃದ್ಧಿಯಾಗುತ್ತೆ. ನೀವು ಮಾನಸಿಕ ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸುವಿರಿ. ಇದರಿಂದ ಆರೋಗ್ಯ ಕೂಡ ನಿಮ್ಮದು ಚೆನ್ನಾಗಿರಲಿದೆ ಈ ಒಂದು ಗ್ರಹಣದ ಒಂದು ಪರಿಣಾಮದಿಂದ. ಹಾಗೆ ಕಟಕ ರಾಶಿ. ಈ ಸೂರ್ಯಗ್ರಹಣವು ಕರ್ಕಾಟಕ ರಾಶಿಯ ಜನರಿಗೆ ತುಂಬಾ ಮಂಗಳಕರವಾಗಿರುತ್ತೆ. ಕುಟುಂಬದಲ್ಲಿ ಬಹಳ ದಿನಗಳಿಂದ ಇದ್ದ ಏನಾದರೂ ಸಮಸ್ಯೆ ಇದ್ದರೆ, ಗಂಡ ಹೆಂಡತಿ ಸಮಸ್ ನಡುವೆ ಸಮ್ ಸಮಸ್ಯೆ ಏನಾದರೂ ಇದ್ದರೆ ಅಥವಾ ಕೌಟುಂಬಿಕ ಯಾವ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದರಿಂದ ಈ ಒಂದು ಸಮಯದಲ್ಲಿ ಮುಕ್ತಿಯನ್ನು ಪಡೆಯಬಹುದು. ಇದರೊಂದಿಗೆ ಜೀವನದಲ್ಲಿ ಹಲವಾರು ಬದಲಾವಣೆ ಕೂಡ ಒಳ್ಳೆಯ ರೀತಿಯಲ್ಲಿ ಆಗುವಂಥದ್ದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸಬಹುದು. ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಪ್ರಶಂಸಿಸಬಹುದು. ಇದರೊಂದಿಗೆ ನೀವು ಒತ್ತಡದಿಂದ ಮುಕ್ತರಾಗ್ತೀರಿ. ಹಿರಿಯರ ಸಹಾಯದಿಂದ ನೀವು ಒಂದು ಗುರಿಯನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಬಹುದು. ಇದು ಈ ಒಂದು ಗ್ರಹಣದಿಂದ ಈ ಮೂರು ರಾಶಿಗೆ ತುಂಬಾ ಧನಾತ್ಮಕ ಪರಿಣಾಮ ಅಂತಲೇ ಹೇಳಬಹುದು ಈ ಒಂದು ಗ್ರಹಣದಿಂದ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.